ಎಲ್ಲರಿಗೂ ನಮಸ್ಕಾರ. ಇತಿಹಾಸದ ಪುಟಗಳಿಂದ ಎದ್ದು ಬಂದ ಇಬ್ಬರು ಮಹಾನ್ ವ್ಯಕ್ತಿಗಳ ಅಚ್ಚರಿಯ ಸಂಗಮದ ಕಥೆ ಕೇಳಲು ನೀವು ಸಿದ್ಧರಾಗಿದ್ದೀರಾ? ಒಬ್ಬರು ಕೋಟ್ಯಂತರ ಭಕ್ತರಿಗೆ ಆರಾಧ್ಯ ದೈವ ತಿರುಮಲದ ಶ್ರೀನಿವಾಸ ತಿಮ್ಮಪ್ಪ, ಇನ್ನೊಬ್ಬರು ಆಧುನಿಕ ಕರ್ನಾಟಕವನ್ನು ರೂಪಿಸಿದ ಶಿಲ್ಪಿ ಭಾರತರತ್ನ ಸರ್ ಎಂ ವಿಶ್ವೇಶ್ವರಯ್ಯ. ಈ ಇಬ್ಬರಿಗೂ ಏನು ಸಂಬಂಧ? ಕೇಳಲು ಅಚ್ಚರಿಯೇನೂ ಇಲ್ಲ, ಅದ್ಭುತ ಪಾಠವೇ ಇದೆ. ಬನ್ನಿ, ಈ ಅಸಾಮಾನ್ಯ ಕಥಾಹಂದರವನ್ನು ತೆರೆದಿಡೋಣ. ಆಂಧ್ರಪ್ರದೇಶದ ಚಿತ್ತೂರು ಜಿಲ್ಲೆಯಲ್ಲಿ ನೆಲೆಸಿರುವ ವಿಶ್ವ ಪ್ರಸಿದ್ಧ ತಿರುಮಲ ತಿರುಪತಿ ಕ್ಷೇತ್ರವು ಕೇವಲ ದೇವಸ್ಥಾನವಲ್ಲ, ಅದೊಂದು ಭಾವೈಕ್ಯತೆಯ ಕೇಂದ್ರ. ಪ್ರತಿದಿನವೂ ಲಕ್ಷಾಂತರ ಭಕ್ತರನ್ನು ತನ್ನತ್ತ ಸೆಳೆಯುವ ಈ ಪುಣ್ಯಕ್ಷೇತ್ರ ಆಧ್ಯಾತ್ಮಿಕ ಶಕ್ತಿಯ ಪ್ರತೀಕವಾಗಿದೆ. ತಿರುಮಲ ದೇವಾಲಯವು ಶೇಷಾಚಲಂ ಬೆಟ್ಟಗಳ ಏಳನೇ ಶಿಖರವಾದ ವೆಂಕಟಾದ್ರಿಯ ಮೇಲೆ ನೆಲೆಸಿರುವ ವೆಂಕಟೇಶ್ವರ ದೇವರನ್ನು ಭಕ್ತರು ಪ್ರೀತಿಯಿಂದ ಶ್ರೀನಿವಾಸ, ಗೋವಿಂದ, ತಿಮ್ಮಪ್ಪ ಎಂದು ಕರೆಯುತ್ತಾರೆ. ಇಲ್ಲಿನ ಪ್ರಸಾದವಾದ ರುಚಿಕರ ಲಡ್ಡು ತನ್ನದೇ ಆದ ಖ್ಯಾತಿ ಗಳಿಸಿದೆ. ಇದಕ್ಕೆ ನಮ್ಮ ಕರ್ನಾಟಕದ ಬ್ರಾಂಡ್ ನಂದಿನಿ ತುಪ್ಪ ತುಂಬಾ ಬೇಡಿಕೆಯಿದೆ. ಜಗತ್ಪ್ರಸಿದ್ಧ ತಿರುಪತಿ ಲಾಡುಗೆ ನಮ್ಮ ನಂದಿನಿ ತುಪ್ಪವನ್ನು ಬಳಸುತ್ತಾರೆ ಎಂಬುದು ಒಂದು ಹೆಮ್ಮೆಯ ಸಂಗತಿ. ಸ್ನೇಹಿತರೆ, ತಿರುಪತಿ ಕ್ಷೇತ್ರವನ್ನು ಚೋಳರು, ಪಲ್ಲವರು, ಪಾಂಡ್ಯರು, ವಿಜಯನಗರ ಸಾಮ್ರಾಜ್ಯದಂತಹ ಮಹಾನ್ ಅರಸರು ಈ ದೇವಾಲಯಕ್ಕೆ ಅಮೂಲ್ಯ ಕೊಡುಗೆಗಳನ್ನು ನೀಡಿದ್ದಾರೆ. ಅದರಲ್ಲೂ ಶ್ರೀ ಕೃಷ್ಣದೇವರಾಯರು ತಮ್ಮ ಶಿಲಾಶಾಸನಗಳ ಮೂಲಕ ಈ ದೇವಾಲಯದ ಇತಿಹಾಸವನ್ನು ದಾಖಲಿಸಿದ್ದಾರೆ. ಇನ್ನು ನಾವು ನಮ್ಮ ಕರ್ನಾಟಕದ ಹೆಮ್ಮೆಯ ಶಿಲ್ಪಿ, ಮೈಸೂರು ಮಾದರಿಯ ಹರಿಕಾರ ಸರ್ ಎಂ ವಿಶ್ವೇಶ್ವರಯ್ಯನವರ ಕಡೆಗೆ ತಿರುಗೋಣ. ಒಂದು ಸಾವಿರದ ಎಂಟುನೂರ ಅರವತ್ತೊಂದರಲ್ಲಿ ಕೋಲಾರ ಜಿಲ್ಲೆಯ ಮುದ್ದೇನಹಳ್ಳಿ ಎಂಬ ಹಳ್ಳಿಯಲ್ಲಿ ಜನಿಸಿದ ಇವರು ತಮ್ಮ ಬುದ್ಧಿಮತ್ತೆ, ಪರಿಶ್ರಮ ಮತ್ತು ನಿಸ್ವಾರ್ಥ ಸೇವೆಯಿಂದ ಕೇವಲ ಒಬ್ಬ ಎಂಜಿನಿಯರ್ ಆಗಿ ಉಳಿಯಲಿಲ್ಲ, ಭಾರತದ ದಾರಿದೀಪವಾದರು. ಅವರ ಪ್ರಮುಖ ಸಾಧನೆಗಳನ್ನು ನೆನಪಿಸಿಕೊಂಡರೆ ಇಂದಿಗೂ ನಾವು ಬೆರಗಾಗುತ್ತೇವೆ. ಕೃಷ್ಣರಾಜಸಾಗರ ಅಣೆಕಟ್ಟು ನಿರ್ಮಾಣ ಇಂದಿಗೂ ಕರ್ನಾಟಕದ ಜೀವನಾಡಿ. Bhadravati iron and steel plant ಕೈಗಾರಿಕಾ ಕ್ರಾಂತಿಗೆ ನಾಂದಿ. ಹಾಲು ಉದ್ಯಮ ಮತ್ತು ಕೈಗಾರಿಕಾ ವಿಸ್ತರಣೆಗಳಿಗೆ ನೀಡಿದ ಕೊಡುಗೆ ಅಪಾರ. ಅವರ ಜನ್ಮದಿನವಾದ ಸೆಪ್ಟೆಂಬರ್ ಹದಿನೈದು ಇಂದಿಗೂ ದೇಶಾದ್ಯಂತ ಎಂಜಿನಿಯರ್ಸ್ ಡೇ ಯಾಗಿ ಆಚರಿಸಲ್ಪಡುತ್ತದೆ. ಒಂದು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಅವರಿಗೆ ಸಂದ ಭಾರತದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಭಾರತ ರತ್ನ ನೀಡಿ ಗೌರವಿಸಲಾಯಿತು. ಇದು ಕರ್ನಾಟಕದ ಹೆಮ್ಮೆಯನ್ನು ಹೆಚ್ಚಿಸಿತು. ತಿರುಮಲದ ಬೆಟ್ಟಗಳಿಗೆ ಹೋಗುವ ಘಾಟ್ ರಸ್ತೆ ನಿರ್ಮಾಣದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ ಪಡೆದುಕೊಂಡ ಪಾತ್ರವೇ ಇವರಿಬ್ಬರ ನಡುವಿನ ಅಪರೂಪದ ಸಂಬಂಧಕ್ಕೆ ಸಾಕ್ಷಿ. ಒಂದು ಸಾವಿರದ ಒಂಬೈನೂರ ನಲವತ್ತರ ದಶಕದಲ್ಲಿ ತಿರುಮಲ ಬೆಟ್ಟಗಳಿಗೆ ಭಕ್ತರು ಸುಲಭವಾಗಿ ಏರಲು ಸರಿಯಾದ ರಸ್ತೆ ಅಗತ್ಯವಾಗಿತ್ತು. ಆಗ ಕಡಿದಾದ ಬೆಟ್ಟಗಳು, ಭೂಗೋಳದ ಸವಾಲು, ಬೃಹತ್ ಬಂಡೆಗಳು ಮತ್ತು ಅನಿರೀಕ್ಷಿತ ಮಳೆ ಇವು ರಸ್ತೆ ನಿರ್ಮಾಣವನ್ನು ಅತ್ಯಂತ ಕಷ್ಟಕರವಾಗಿಸಿದ್ದವು. ಈ ಸವಾಲಿನ ಸಂದರ್ಭದಲ್ಲಿ ತಿರುಮಲ ತಿರುಪತಿ ದೇವಸ್ಥಾನದ ಆಡಳಿತ ಮಂಡಳಿ ತಮ್ಮ ತಾಂತ್ರಿಕ ಸಲಹೆಗಾಗಿ ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯ ಅವರನ್ನು ಸಂಪರ್ಕಿಸಿತು. ತಮ್ಮ ಅಪಾರ ಅನುಭವ ಮತ್ತು ಎಂಜಿನಿಯರಿಂಗ್ ಕೌಶಲದಿಂದ ವಿಶ್ವೇಶ್ವರಯ್ಯನವರು ತಿರುಮಲದ ಘಾಟ್ ರಸ್ತೆಗೆ ಸುರಕ್ಷಿತ ಮತ್ತು ಸುಸ್ಥಿರ ವಿನ್ಯಾಸವನ್ನು ರೂಪಿಸಲು ಅಮೂಲ್ಯ ಸಲಹೆಗಳನ್ನು ನೀಡಿದರು. ಅವರ ಮಾರ್ಗದರ್ಶನದಲ್ಲಿ ತಿರುಮಲದ ಪ್ರಥಮ ಘಾಟ್ ರಸ್ತೆ ಹದಿನೆಂಟು ಕಿಲೋಮೀಟರ್ ಒಂದು ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಯಶಸ್ವಿಯಾಗಿ ಪೂರ್ಣಗೊಂಡಿತು. ಇದು ಇತಿಹಾಸದಲ್ಲಿ ದಾಖಲಾದ ಅದ್ಭುತ ತಾಂತ್ರಿಕ ಸಾಧನೆ. ಇಂದಿಗೂ ಲಕ್ಷಾಂತರ ಭಕ್ತರು ಆ ರಸ್ತೆಯಲ್ಲೇ ಸುಲಭವಾಗಿ ತಿರುಮಲವನ್ನು ಪ್ರವೇಶಿಸುತ್ತಿದ್ದಾರೆ. ಭಕ್ತರ ಒತ್ತಡ ಹೆಚ್ಚಿದಾಗ ಒಂದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಎರಡನೇ ಘಾಟ್ ರಸ್ತೆ ನಿರ್ಮಿಸಲಾಯಿತು. ಆದರೆ ಮೂಲ ತಾಂತ್ರಿಕ ನೆಲೆ ನಿಂತದ್ದು ವಿಶ್ವೇಶ್ವರಯ್ಯರ ಕಾಲದಲ್ಲಿಯೇ. ಸರಳ ಜೀವನವನ್ನು ನಡೆಸುತ್ತಿದ್ದ ವಿಶ್ವೇಶ್ವರಯ್ಯನವರು ತಮ್ಮ ಬುದ್ಧಿಮತ್ತೆಯನ್ನು ತಿರುಪತಿಯ ಸೇವೆಗೆ ಕೊಡುಗೆಯಾಗಿ ಅರ್ಪಿಸಿದ ಈ ಘಟನೆ ನಿಜಕ್ಕೂ ಅಪರೂಪದ ಧಾರ್ಮಿಕ ಮತ್ತು ತಾಂತ್ರಿಕ ಸೇತುವೆಯಾಗಿದೆ. ಹೀಗಾಗಿ ಇವರು ಇಬ್ಬರು ಬೇರೆ ಬೇರೆ ಕ್ಷೇತ್ರಗಳ ಮಹಾನ್ ವ್ಯಕ್ತಿಗಳು. ಒಬ್ಬರು ಆಧ್ಯಾತ್ಮಿಕ ಲೋಕದ ದಿವ್ಯಾಶಕ್ತಿ, ಮತ್ತೊಬ್ಬರು ಆಧುನಿಕ ಭಾರತದ ಶಿಲ್ಪಿ. ಆದರೂ ಇವರ ಸೇವೆ ಒಂದೇ ದಾರಿಯಲ್ಲಿ ಸಾಗಿತು, ಅದು ಜನಸೇವೆಯ ದಾರಿ. ನಮ್ಮ ತಿರುಮಲದ ಶ್ರದ್ಧೆಗೂ ನಮ್ಮ ವಿಶ್ವೇಶ್ವರಯ್ಯರ ತಾಂತ್ರಿಕತೆಗೂ ಒಂದೇ ಸೇತುವೆ ಕಂಡುಕೊಂಡಂತೆ ನಮ್ಮ ಮನಸ್ಸು ತುಂಬಿ ಹರಿಯುತ್ತದೆ. ಕರ್ನಾಟಕದ ಹೆಮ್ಮೆ, ಭಾರತದ ಆಸ್ತಿಯಾದ ಇಬ್ಬರು ಮಹನೀಯರ ನೆನಪನ್ನು, ಅವರ ತ್ಯಾಗ ಮತ್ತು ಸೇವೆಯ ಕಥೆಯನ್ನು ನಾವು ಸದಾ ಮುಂದಿನ ಪೀಳಿಗೆಗೆ ತಲುಪಿಸೋಣ. ಭಕ್ತಿಭಾವ ಮತ್ತು ಪ್ರೇರಣಾ ಶಕ್ತಿ ಎರಡೂ ಒಟ್ಟಿಗೆ ಸಾಗಿದ ಈ ಅದ್ಭುತ ಕಥೆ ನಿಮಗೆ ಇಷ್ಟವಾಯಿತೆಂದು ಭಾವಿಸುತ್ತೇನೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ದಯವಿಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.